ನೀವು ನೋಡ್ತಾ ಇದ್ದೀರಾ ಬೀದರ್ ವೀರ ನ್ಯೂಸ್ ಕನ್ನಡ ಚಾನಲ್ ಗಾರ್ಟಾಬಿ ಗ್ರಾಮಕ್ಕೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭೇಟಿ ರೈತರ ರಸ್ತೆ ಬೇಡಿಕೆ ಏರಿಕೆಗೆ ಸ್ಪಂದನೆ ಜೆಜಿಎಂ ಕಾಮಗಾರಿ ವೀಕ್ಷಣೆ ಹುಲಸೂರು ತಾಲೂಕಿನ ಗೊರಟಬ್ರಿ ಗ್ರಾಮಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಗಿರೀಶ್ ಬದೋಲಿ ಶುಕ್ರವಾರ ಭೇಟಿ ನೀಡಿ ಬಹುದಿನಗಳ ರೈತರು ರಸ್ತೆ ಇಲ್ಲದೆ ರಸ್ತೆ ನಿರ್ಮಾಣಕ್ಕಾಗಿ ಗ್ರಾಮ ಪಂಚಾಯಿತಿಗೆ ಲೋಕೋಪಯೋಗಿ ಇಲಾಖೆ ತಾಲೂಕು ಪಂಚಾಯಿತಿ ಶಾಸಕರಿಗೆ ಜಿಲ್ಲಾ ಪಂಚಾಯತ್ ಕಚೇರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಇಲ್ಲಿಯವರೆಗೂ ಯಾವುದೇ ಬೇಡಿಕೆ ಈಡೇರದೇ ಇರುವ ಸಂಬಂಧ ಕೊನೆಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಶಾಸಕ ಶರಣು ಸಲಗರ ಸ್ಥಳ ವೀಕ್ಷಣೆಗೆ ಬಂದಿದ್ದು ಗ್ರಾಮದ ಮಹದೇವ ದೇವಾಲಯದಲ್ಲಿ ನಡೆದ ಸಭೆಯಲ್ಲಿ ರೈತರು ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ಬಳಿಕ ಗ್ರಾಮ ಜನರನ್ನ ಉದ್ದೇಶಿಸಿ ಹಲವು ಬೇಡಿಕೆಗಳ ಈಡೇರಿಕೆಯಲ್ಲಿ ಐವತ್ತು ಲಕ್ಷದ ಕ್ರಿಯಾ ಯೋಜನೆ ತಯಾರಿಸಿ ಬರುವ ಒಂದೂವರೆ ತಿಂಗಳಲ್ಲಿ ಗೊರಟಾಬಿ ಗ್ರಾಮದಿಂದ ಗಡಿರಾಯಪಳ್ಳಿ ಅವರಿಗೆ ರಸ್ತೆ ನಿರ್ಮಾಣ ಕಾಮಗಾರಿ ಆರಂಭಿಸಲು ಚಾಲನೆ ನೀಡುವುದಾಗಿ ಭರವಸೆ ನೀಡಿದರು ಬಹುದಿನಗಳಿಂದ ಗ್ರಾಮ ಪಂಚಾಯಿತಿ ಕಟ್ಟಡದ ಬೇಡಿಕೆ ಇದ್ದು ನರೇಗಾ ಯೋಜನೆಯಡಿ ಇಪ್ಪತ್ತು ಲಕ್ಷದಲ್ಲಿ ಕ್ರಿಯಾ ಯೋಜನೆ ತಯಾರಿಸಿ ಬೇಗ ಅನುಮತಿ ನೀಡುತ್ತೇನೆ ಎಂದು ತಿಳಿಸಿದರು ಗ್ರಾಮದಲ್ಲಿ ಒಂದು ಕೋಟಿ ತೊಂಬತ್ತೆರಡು ಲಕ್ಷದಲ್ಲಿ ನಡೆಯುತ್ತಿರುವ ಜೆಜಿಎಂ ಕಾಮಗಾರಿ ಪರಿಶೀಲನೆ ನಡೆಸಿದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂಬಂಧಿಸಿದ ಅಧಿಕಾರಿ ಹಾಗೂ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡು ಅವಳಿಗೆ ಯಾವುದೇ ರೀತಿ ಕಾಮಗಾರಿಯಲ್ಲಿ ಸಮಸ್ಯೆ ಬರದಂತೆ ಕಾಮಗಾರಿ ಪೂರ್ಣಗೊಳಿಸಿ ಎಂದು ಎಚ್ಚರಿಕೆ ನೀಡಿದರು ಗೊರಟವಿ ಗ್ರಾಮದಿಂದ ಗಡಿರಾಯಪಳ್ಳಿಗೆ ಹಾದು ಹೋಗುವ ರಸ್ತೆ ಕಚ್ಚಾ ರಸ್ತೆ ಇದ್ದು ಕೆಸರಿನಿಂದ ಕೂಡಿದ್ದು ಈ ಭಾಗದ ರೈತರಿಗೆ ಬೀಜ ಬಿತ್ತನೆ ರಾಶಿ ದನಕರುಗಳಿಗೆ ಜಮೀನುಗಳಿಗೆ ಹೋಗಲು ರಸ್ತೆ ಇಲ್ಲದೆ ಹದಿನೈದು ಕಿಲೋ ಮೀಟರ್ ಸುತ್ತುವರೆದು ಹೋಗುವ ಸಂಕಷ್ಟ ಎದುರಾಗಿದೆ ಒಂದು ವೇಳೆ ಈ ರಸ್ತೆ ನಿರ್ಮಾಣವಾದಲ್ಲಿ ಕೇವಲ ಎರಡು ಕಿಲೋಮೀಟರ್ ಹಾದು ಹೋಗುತ್ತೇವೆ ಎಂದು ರೈತರು ಸಿಎಸ್ ಹಾಗೂ ಶಾಸಕರಿಗೆ ಮನವರಿಕೆ ಮಾಡಿಕೊಟ್ಟರು ಎಂಟು ಸದಸ್ಯರು ಇರುವ ಗ್ರಾಮ ಪಂಚಾಯಿತಿಗೆ ಕೇವಲ ಹದಿನೇಳು ಲಕ್ಷ ಮಾತ್ರ ವಾರ್ಷಿಕ ಅನುದಾನ ಬಿಡುಗಡೆ ಮಾಡಲಾಗುತ್ತಿದೆ ಅನುದಾನ ಹೆಚ್ಚಿಸುವಂತೆ ಮಹೇಶ್ ಪಟ್ನಿ ಅವರ ಮನವಿಗೆ ಸ್ಪಂದಿಸಿದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗ್ರಾಮ ಪಂಚಾಯಿತಿಯಿಂದ ಮನವಿ ಪತ್ರ ಸಲ್ಲಿಸಿದ ಬಳಿಕ ಪರಿಶೀಲಿಸಿ ಅನುದಾನ ಹೆಚ್ಚಳಕ್ಕೆ ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು ಹೆಚ್ಚಿನ ರೀತಿಯಲ್ಲಿ ಡಿಮ್ಯಾಂಡ್ ಇದೆ ಮತ್ತು ನೆಸೆಸಿಟಿ ಕೂಡ ಇದೆ ಸೊ ಆ ನಿಟ್ಟಿನಲ್ಲಿ ಇವತ್ತೇನೋ ಶಾಸಕರ ಜೊತೆ ಚರ್ಚೆ ಮಾಡಿ ಒಂದು ಐವತ್ತು ಲಕ್ಷ ಈ ರಸ್ತೆಗೆ ರಸ್ತೆಗೆ ಇಡೋಣ ಅಂತ ಕ್ರಿಯಾ ಯೋಜನೆಯಲ್ಲಿ ಇಡೋಣ ಅಂತ ನಾವು ಈಗಾಗಲೇ ಡಿಸೈಡ್ ಮಾಡಿದ್ದೀವಿ ಶಾಸಕರು ಕೂಡ ನಮ್ಮ ಎ ಡಬ್ಲ್ಯೂ ಅವರಿಗೆ ನಿರ್ದೇಶನ ಕೊಟ್ಟಿದ್ದಾರೆ ಇವತ್ತೇ ಅದು ವರ್ಕು ಕ್ರಿಯಾ ಯೋಜನೆಯಲ್ಲಿ ಅಳವಡಿಸಿ ಅಪ್ರೂವ್ ಮಾಡ್ಕೋಬೇಕಂತ ಅದು ಆ ಥರ ನಾವು ಇವಾಗ ಐವತ್ತು ಲಕ್ಷ ಆ ವರ್ಕ್ಗೆ ಮೆಟ್ಲಿಂಗ್ ಅಂತ ಮೂರು ಕಿಲೋಮೀಟರ್ ಮೆಟ್ಲಿಂಗ್ ರೋಡ್ ಅಂತ ಇಡ್ತಾ ಇದ್ದೀವಿ ಒಂದು ಸುಮಾರು ಒಂದೆರಡು ಒಂದೂವರೆ ಒಂದೂವರೆ ತಿಂಗಳಲ್ಲೇ ಆ ವರ್ಕ್ ಸ್ಟಾರ್ಟ್ ಆಗುತ್ತೆ ಸೊ ಈ ಗ್ರಾಮಕ್ಕೆ ಅದು ಒಂದು ನಮ್ಮದು ಆಶ್ವಾಸನೆ ಮತ್ತು ಆ ವರ್ಕ್ ಖಂಡಿತವಾಗ್ಲೂ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸುತ್ತೇನೆ ಜೊತೆಗೆ ಇತರೆ ಸಮಸ್ಯೆಗಳು ಗ್ರಾಮ ಪಂಚಾಯತ್ ಕಟ್ಟಡದ ಕೂಡ ಈಗ ಬೇಡಿಕೆ ಇಟ್ಟಿದ್ರು ಸೊ ಗ್ರಾಮ ಪಂಚಾಯತ್ ಕಟ್ಟಡ ಕೂಡ ನಾವು ಕೊಡ್ತೀವಿ ಆಕ್ಷನ್ ಪ್ಲಾನ್ ನರೇಗಾ ಟೀಮ್ ಅವರು ಇಪ್ಪತ್ತು ಲಕ್ಷ ನರೇಗಾ ಯೋಜನೆಯಲ್ಲಿ ಅವಕಾಶ ಇರುತ್ತೆ ಸೊ ಅದನ್ನು ನಮ್ಮ ಸಬ್ಮಿಟ್ ಮಾಡಿ ನರೇಗಾ ಕಟ್ಕೊಳ್ಳಿ ಆಮೇಲೆ ಸೊ ಅದಕ್ಕೊಂದು ನಾವು ಆ್ಯಕ್ಷನ್ ಪ್ಲ್ಯಾನ್ ಸಲ್ಲಿಸಿ ನಮಗೆ ನಾವು ಅಪ್ರೂವಲ್ ಕೊಡ್ತೀವಿ ಜೊತೆಗೆ ಇನ್ನೊಂದು ಜಲ್ ಜೀವನ ಕೆಲಸ ಬಂದಿದೆ ಜಲ್ ಜೀವನ ಕೆಲಸ ಇನ್ನು ಪ್ರಗತಿಯಲ್ಲಿದೆ ಅದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಕ್ವಾಲಿಟಿ ಕೆಲಸ ಮಾಡಿ ಎ ಡಬ್ಲ್ಯೂ ಅವರು ಎಲ್ಲ ಜೆ ಇ ಎಗಳು ಕ್ವಾಲಿಟಿ ಕೆಲಸ ಮಾಡಿ ಆ ಕೆಲಸ ಒಳ್ಳೆಯ ರೀತಿಯಲ್ಲಿ ಮುಗಿಸ್ಬೇಕು ಯಾಕಂದರೆ ಸುಮಾರು ಮೂರು ಸಾವಿರ ಮುನ್ನೂರು ಮನೆಗಳಿಲ್ಲ ಇದ್ದಾವಂತೆ ಮೂರು ಸಾವಿರ ಮುನ್ನೂರು ಎಫ್ ಎಚ್ ಟಿ ಸಿ ನಳೆ ನಳ ಸಂಪರ್ಕನ ಕೊಡಬೇಕಾಗುತ್ತೆ ದೊಡ್ಡ ಕಾಮಗಾರಿ ಬೆಸ್ಟ್ ಬಿಸಿಟ್ ಇದೆ ಅರೌಂಡ್ ಸುಮಾರು ಎರಡು ಕೋಟಿ ಸುಮಾರು ವೆಚ್ಚ ಜಲ್ ನಾವು ಮಾಡ್ತಾ ಇದೀವಿ ಈ ಗ್ರಾಮದಲ್ಲಿ ಸೊ ಅದಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಎಲ್ಲ ಮನೆಗೆ ಕ್ವಾಲಿಟಿ ಕೆಲಸ ಮಾಡಿ ನಳ ಸಂಪರ್ಕ ಕೊಡಬೇಕು ಕುಡಿಯೋ ನೀರಿಂದ ಪೂರೈಕೆ ಆಗ್ಬೇಕಂತ ಅದನ್ನು ಕೂಡ ಇನ್ಸ್ಪೆಕ್ಷನ್ ಮಾಡೋಕೆ ನಾನು ಬಂದಿದೆ ಸೊ ಅದನ್ನು ಕೂಡ ನೋಡಿದ್ದೀನಿ ಏನಕ್ಕೆ ಸ್ವಲ್ಪ ಬಾಕಿ ಇದೆ ಅದನ್ನು ಕೂಡ ಇನ್ಸ್ಪೆಕ್ಷನ್ ಮಾಡ್ತೀನಿ ಬಟ್ ನಮ್ಮದು ಮುಖ್ಯವಾದ ಏನು ಬೇಡಿಕೆ ಇದೆ ರೋಡ್ ಅದು ಈ ಇದು ಖಂಡಿತವಾಗ್ಲೂ ನಾವು ಮಾಡ್ತೀವಿ ಅದು ನಮ್ಮದು ನಮ್ಮ ಊರದ ಕನಸಿದೆ ಅದು ಈ ವರ್ಷ ನನಗೆ ಆಗುತ್ತೆ ಅಂತ ಹೇಳಬೇಕಿತ್ತು